ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನಾನು ಇವತ್ತು ಈಸಿಯಾದ ಒಂದು ಫ್ರೈಯನ್ನು ನಿಮ್ಮ ಮುಂದೆ ಮಾಡಿ ತೋರಿಸ್ತೇನೆ. ತುಂಬ ಈಸಿ ಆಗ್ತದೆ, ತುಂಬ ಬೇಗ ಆಗ್ತದೆ. ಅದಕ್ಕೆ ನೀವು ಒಮ್ಮೆ ಮಾಡಿ ನೋಡಿ. ಅದಕ್ಕೆ ಇದು ಪಾಪ್ಲೇಟ್ ಮೀನು, ಪಾಪ್ಲೇಟ್ ಮೀನು ಅಂತ ಅದು ಅದನ್ನು ನಾನು ಕಟ್ ಮಾಡಿ ಶುಚಿಯಾಗಿ ತೊಳೆದಿಟ್ಕೊಂಡಿದ್ದೇನೆ. ಅದಕ್ಕೆ ನಾನು ಅರಿಶಿಣ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಲಿಂಬೆ ಹೋಳನ್ನು ಸಹ ಇದಕ್ಕೆ ಹಿಂಡಿ ರಸವನ್ನು ಹಾಕಿದ್ದೇನೆ. ಅದನ್ನು ಚೆನ್ನಾಗಿ ಕಲಸಿ ಒಂದು 10-15 ನಿಮಿಷ ಹಾಗೆ ಬಿಟ್ಟು ಮುಚ್ಚಿಡ್ತೆ. ಚೆನ್ನಾಗಿ ಕಲಸ್ಕೋಬೇಕು. ಹಾಗೆ ಮುಚ್ಚಿಟ್ಟಿದ್ದೀನಿ. ಈಗ ಅದಕ್ಕೆ ಗೋಧಿ ರವೆ ಮತ್ತು ಅಕ್ಕಿ ಹಿಟ್ಟು, ಅರಿಶಿನ, ಚಿಲ್ಲಿ ಪೌಡರ್ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಲ್ಲಿ ಪೌಡ್ರ್ ಮತ್ತೆ ನಿಮಗೆ ಬೇಕನ್ನಿಸಿದರೆ ಮತ್ತೆ ಹಾಕಿ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಕಡಿಮೆ ಅನ್ನಿಸ್ತು ಮತ್ತೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆ ಎಲ್ಲ ರುಬ್ಬೋದಾಗಲಿ, ಮಸಾಲೆ ಪೇಸ್ಟ್ ಮಾಡೋದಾಗಲಿ ಯಾವುದೂ ಇಲ್ಲ. ಇದು ತುಂಬ ಬೇಗ ಆಗ್ತದೆ, ಈಸಿಯಾಗಿ ಮಾಡ್ಕೋಬಹುದು. ಅಂದರೆ ನಮಗೇನಾದರೂ ಕೆಲಸ ಇತ್ತು, ಟೈಮೇ ಸಿಕ್ಕಿಲ್ಲ, ಊಟಕ್ಕೆ ಟೈಮ್ ಆಗಿಬಿಡ್ತು, ಊಟಕ್ಕೆ ಮನೆ ಮಕ್ಕಳು ಬರ್ತಾರೆ ಅಂತೆಲ್ಲ ಇದ್ದಾಗ ಈ ಥರ ಎಲ್ಲ ಬೇಗ ಮಾಡ್ಕೋಬೋದು. ಮತ್ತಿದು ರವೆ ಎಲ್ಲ ಬಂಡಿಗೆ ಹಿಡ್ಕೊಳ್ಳೋದಿಲ್ಲ, ಚೆನ್ನಾಗಿ ಮೀನಿಗೆ ಹಿಡ್ಕೊಂಡಿರುತ್ತೆ. ಮತ್ತು ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಂತ ಇಲ್ಲ, ಎಣ್ಣೆ ಸ್ವಲ್ಪವೇ ಇದ್ದರೂ ಸಾಕು. ನಾನು ಜಾಸ್ತಿ ಹೀಗೆ ಮಾಡೋದು, ಅಂದರೆ ಎಣ್ಣೆನೂ ಅಷ್ಟಾಗಿ ಹೀರ್ಕೊಳ್ಳೋದಿಲ್ಲ. ಅದಕ್ಕೆ ತುಂಬ ಬೇಗ ಆಗ್ತದೆ. ಮತ್ತು ಒಂಥರ ಇದು ಬೇರೆ ಥರ ಗರ್ಗರಿಯಾಗಿ ಬರ್ತದೆ, ತುಂಬ ರುಚಿಯಾಗಿರುತ್ತೆ, ರುಚಿಯಾಗಿ ಬರ್ತದೆ. ಎಲ್ಲ ಮೀನಿಗೆ ರವೆ ಹಚ್ಕೊಂಡು ಎರಡು ಕಡೆ ರವೆ ಹಚ್ಚಿ ಈಗ ಡೈರೆಕ್ಟಾಗಿ ತವಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೇನೆ. ಡೈರೆಕ್ಟಾಗಿ ತವದ ಮೇಲೆ ಹಾಕ್ತಾಯಿದ್ದೇನೆ. ಎರಡು ಕಡೆ ರವೆ ಹಚ್ಚಿ ಈಗ ನಾನು ಬಂಡಿ ಮೇಲೆ ಹಾಕ್ಕೊಂಡಾಗಿದೆ ಸ್ವಲ್ಪ. ಮತ್ತು ಉಳಿದಿದ್ದನ್ನು ಸಹ ಇದೇ ರೀತಿ ರವೆ ಹಚ್ಚಿ ಮಿಕ್ಸ್ ಮಾಡಿದಂಥ ರವೆನ ಹಚ್ಕೊಂಡು ಮತ್ತು ಉಳಿದಿದ್ದನ್ನು ಸಹ ಬಂಡಿ ಮೇಲೆ ಹಾಕಿಕೊಳ್ತಾ ಇದ್ದೇನೆ. ಅದಕ್ಕೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಸುತ್ತಲೂ ಎಣ್ಣೆ ಹಾಕ್ಕೋಬೇಕು. ಇದಕ್ಕೆ ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ, ಅದರಿಂದ ಅಷ್ಟನ್ನು ಹೇಳುವಂತ ಅಷ್ಟು ಎಣ್ಣೆ ಹಾಕಬೇಕಂತ ಇಲ್ಲ. ಎಲ್ಲ ಮೀನನ್ನು ಇದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೇನೆ, ಒಂದೇ ಸಲ ಮಾಡ್ತಾಯಿದ್ದೀನಿ, ಅದು ಬೇಗ ಆಗ್ತದೆ. ಅದರಿಂದ ಈಗ ಎಣ್ಣೆ ಹಾಕಿಕೊಂಡು ಈಗ ಮುಚ್ಕೊಳ್ತಾ ಇದ್ದೇನೆ. ಒಂದು 5 ನಿಮಿಷ 10 ನಿಮಿಷ ಅಷ್ಟೇ. ಈಗ ಇದು ಮುಚ್ಚಿ ತೆಗೆದು ಮುಚ್ಚಳ ತೆಗೆದಿದ್ದೇನೆ. ಈಗ ಉಲ್ಟಾ ಮಾಡಿ ಇನ್ನೊಂದು ಕಡೆ ಬೇಯಿಸ್ಕೊಳುತ್ತೆ. ಇದು ಬೇಗ ಆಗ್ತದೆ ಮತ್ತು ರುಚಿ ಗರ್ಗರಿಯಾಗಿ ರುಚಿ ರುಚಿಯಾಗಿ ಬರ್ತದೆ. ನೀವು ಒಂದು ಸಲ ಮಾಡಿ ನೋಡಿ, ತುಂಬ ಇಷ್ಟ ಆಗ್ತದೆ ಯಾರಿಗಾದರೂ. ಈ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಗರ್ಗರಿಯಾಗಿರ್ತದೆ. ಮತ್ತು ರವೆ ಸಹ ಅದಕ್ಕೆ ಹಿಡ್ಕೊಂಡೇ ಇರ್ತದೆ, ಬಿಟ್ಟು ಹೋಗೋದಿಲ್ಲ. ನೋಡಿ, ಅದು ರವೆ ಸ್ವಲ್ಪನೂ ಬಿಟ್ಕೊಂಡಿಲ್ಲ ಬಂಡೆಗೆ, ಎಲ್ಲ ಹಾಗೆ ಇದೆ ನೋಡಿ. ಇದಾಗಿದೆ. ಈಗ ಈಗ ಬಿಸಿ ಬಿಸಿಯಾಗಿ ಪಾಂಪ್ಲೆಟ್ ಮೀನಿನ ಫ್ರೈ ಊಟಕ್ಕೆ ರೆಡಿಯಾದರೆ ಸವಿಯಲು ಸಿದ್ಧವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಈ ಜೀವ ಬಂಧನ ಅನುರಾಗ.